ರಾಜ್ಯ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಜನಸಾಮಾನ್ಯರ ನಾಡಿಮಿಡಿತಕ್ಕೆ ಹತ್ತಿರವಾಗಿದೆ ಎಂದು ಲೋಕಸಭಾ shivamogga ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜಕುಮಾರ್ ಹೇಳಿದರು. ಹೊಳೆಹೊನ್ನೂರು ಬ್ಲಾಕ್ ಕಾಂಗ್ರೆಸ್ ಸಮಿತಿಯಿಂದ ಇಲ್ಲಿನ ಮೇಲಿನ ಹನಸವಾಡಿ ಹಾಗೂ ಬೇಡರಹೊಸಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೂಗೂರು ಗ್ರಾಮದಲ್ಲಿ ಶನಿವಾರ ಆಯೋಜಿಸಿದ್ದ ಗ್ರಾಮ ಪಂಚಾಯಿತಿ ಮಟ್ಟದ ಕಾರ್ಯಕರ್ತರ ಪ್ರಚಾರ ಸಭೆಯಲ್ಲಿ ಅವರು ಮಾತನಾಡಿದರು. ರಾಜ್ಯ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದು ಗ್ಯಾರಂಟಿ ಯೋಜನೆಗಳ ಮೂಲಕ ಜನರ ಹಿತ ಕಾಪಾಡ್ತಾ ಇದೆ. ಇಲ್ಲಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಕೆಲವರಿಂದ ಅಪಪ್ರಚಾರ ನಡೆಸಲಾಗ್ತಾ ಇದೆ. ಆದರೆ ಎಲ್ಲಾ ಯೋಜನೆಗಳು ಯಶಸ್ವಿಯಾಗಿ ನಡೆಯುತ್ತಿವೆ ಎಂದರು.
ಸಿದ್ದರಾಮಯ್ಯ ಅವರ ಸರ್ಕಾರದಿಂದ ಶಕ್ತಿ ಇದರಿಂದ ದೇವಸ್ಥಾನಗಳು ಎಲ್ಲ ಮಹಿಳೆಯರು ಫ್ರೀಯಾಗಿ ಬಸ್ಸಲ್ಲಿ ಓಡಾಡೋ ಥರ ಆಯಿತು. ಅದರಿಂದ ನಮ್ಮ ತಂದೆ ದೇವಸ್ಥಾನಗಳನ್ನ ಚೆನ್ನಾಗಿ ಮಾಡಿದ್ರೆ ಸಿದ್ದರಾಮಯ್ಯ ಅವರು ಅಲ್ಲಿಗೆ ಹೋಗಿ ಬರೋಕ್ಕೆ ಅನುಕೂಲ ಮಾಡಿಕೊಟ್ರು. ಇದರಿಂದ ಎಲ್ಲ ದೇವಸ್ಥಾನಗಳಲ್ಲೂ ಹುಂಡಿ ತುಂಬಿದೆ. ಆಮೇಲೆ ಮಹಿಳೆಯರಿಗೂ ಕೂಡ ಹೋಗಿ ಬರೋಕ್ಕೆ ಅನುಕೂಲ ಅನುಕೂಲ ಇದೆ. ಅವ್ರು ಎಲ್ಲಿಗಾದ್ರೂ ಹೋಗಿ ಬರ್ಬೋದು. ಇನ್ನು ನಮ್ಮ ತಂದೆ ಆಶ್ರಯ ಸ್ಕೀಮಿಂದ ಮೊನ್ನೆ shivamogga ದಲ್ಲಿ ಒಬ್ರು ಕಲಾವತಿ ಅಂತ ಹೇಳ್ಬಿಟ್ಟು ಒಬ್ರ ಮಹಿಳೆ ಬಂದು ನನ್ನ ಹತ್ರ ಹೇಳಿದ್ರು, ನಿಮ್ಮ ತಂದೆ ಕೊಟ್ಟ ಸ್ಕೀಮಲ್ಲಿ ನನಗೆ ಸೈಟ್ ಬಂದಿತ್ತು, ನಾನಿವತ್ತು ಅಲ್ಲೇ ಅದೇ ಮನೇಲಿ ವಾಸವಾಗಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಬಹಳ ಸಂತೋಷ ಆಗುತ್ತೆ. ಆಮೇಲೆ ಎಲೆಕ್ಟ್ರಿಸಿಟಿ ಫ್ರೀಯಾಗಿ ಪಂಪ್ಸೆಟ್ಗಳಿಗೆ ನಮ್ಮ ತಂದೆ ಕೊಟ್ಟ ಒಂದು ಯೋಜನೆ ಇಲ್ಲಿವರೆಗೂ ಸತತವಾಗಿ ನಡ್ಕೊಂಡು ಬರ್ತಾ ಇದೆ. ಮೂ ಸುಮಾರು ಮೂವತ್ತೆರಡು ವರ್ಷದಿಂದ ಅದು ನಡ್ಕೊಂಡು ಬರ್ತಾ ಸರ್ಕಾರದಿಂದ ಶಕ್ತಿ ದೇವಸ್ಥಾನಗಳು ಎಲ್ಲ ಮಹಿಳೆಯರು ಫ್ರೀಯಾಗಿ ಬಸ್ಸಲ್ಲಿ ಓಡಾಡೋ ಥರ ಆಯಿತು. ಅದರಿಂದ ನಮ್ಮ ತಂದೆ ದೇವಸ್ಥಾನಗಳನ್ನ ಚೆನ್ನಾಗಿ ಮಾಡಿದ್ರೆ ಸಿದ್ದರಾಮಯ್ಯ ಅವರು ಅಲ್ಲಿಗೆ ಹೋಗಿ ಬರೋಕ್ಕೆ ಅನುಕೂಲ ಮಾಡಿಕೊಟ್ರು. ಇದರಿಂದ ಎಲ್ಲ ದೇವಸ್ಥಾನಗಳಲ್ಲೂ ಹುಂಡಿ ತುಂಬಿದೆ. ಆಮೇಲೆ ಮಹಿಳೆಯರಿಗೂ ಕೂಡ ಹೋಗಿ ಬರೋಕ್ಕೆ ಅನುಕೂಲ ಅನುಕೂಲ ಇದೆ. ಅವ್ರು ಎಲ್ಲಿಗಾದ್ರೂ ಹೋಗಿ ಬರ್ಬೋದು.